ಅಕ್ರಮ ಸಂಬಂಧ ಹಿನ್ನೆಲೆ ಮಾತುಕತೆಯ ವೇಳೆ ಮಚ್ಚಿನಿಂದ ವ್ಯಕ್ತಿಯ ಕೊಲೆ. ಅಕ್ರಮ ಸಂಬಂಧದ ವಿಚಾರದಲ್ಲಿ ಮಾತುಕತೆ ನಡೆಯುತ್ತಿದ್ದ ಸಂದರ್ಭದಲ್ಲಿ ವ್ಯಕ್ತಿಯೊಬ್ಬನನ್ನು ಆತನ ಸ್ನೇಹಿತನೇ ಮಚ್ಚಿನಿಂದ ದಾರುಣವಾಗಿ ಕೊಲೆ ಮಾಡಿರುವ ಘಟನೆ ಕೋಲಾರದ ಗಲ್ಪೇಟೆ ಪೊಲೀಸು ಠಾಣಾ ವ್ಯಾಪ್ತಿಯ ಪ್ರಶಾಂತ್ ನಗರದಲ್ಲಿ ನಡೆದಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ಮೂಲದ ಅಮೀನ್ ಕೊಲೆಯಾದ ವ್ಯಕ್ತಿಯಾಗಿದ್ದು, ಆತನೊಂದಿಗೆ ಮಾತುಕತೆಗೆ ಬಂದಿದ್ದ ಇರ್ಫಾನ್ ಹಾಗೂ ಸಹಚರರು ಈ ಕೊಲೆ ಮಾಡಿದ್ದಾರೆನ್ನಲಾಗಿದೆ. ಇನ್ನು ಕೊಲೆ ಆರೋಪಿ ಇರ್ಫಾನ್ ಪತ್ನಿ ಉಸ್ನಾ ಜೊತೆಗೆ ಅಮೀನ್ಗೆ ಅಕ್ರಮ ಸಂಬಂಧ ಇತ್ತೆಂದು ಇದರ ಮಾತುಕತೆ ಮಾಡುವ ಸಲುವಾಗಿ ಇಂದು ಉಸ್ನಾ ಅಕ್ಕ ಮನೆಯಲ್ಲಿ ರಾಜಿ ಪಂಚಾಯಿತಿ ನಡೆಯುತ್ತಿದ್ದಾಗ ಮಾತಿಗೆ ಮಾತು ಬೆಳೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಇರ್ಫಾನ್ ಮತ್ತವನ ಸಹಚರರು ಮನೆಯಲ್ಲಿಯೇ ಅಮೀನ್ನನ್ನು ಮಚ್ಚಿನಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆನ್ನಲಾಗಿದೆ. ಘಟನಾ ಸ್ಥಳಕ್ಕೆ ಜಿಲ್ಲಾ ರಕ್ಷಣಾಧಿಕಾರಿ ನಿಖಿಲ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈಗಾಗಲೇ 3 ಜನ ಆರೋಪಿಗಳು ಪೊಲೀಸರ ವಶದಲ್ಲಿದ್ದು, ಉಳಿದ ಆರೋಪಿಗಳಿಗಾಗಿ ಶೋಧ ಕಾರ್ಯ ನಡೆಸುತ್ತಿದ್ದಾರೆ.
ಪ್ರಶಾಂತ್ ನಗರ ಅನ್ನೋ ಒಂದು ಜಾಗದಲ್ಲಿ ಒಂದು ಮರ್ಡರ್ ರಿಪೋರ್ಟ್ ಆಗಿದೆ. ಈ ಪ್ರಾಥಮಿಕ ತನಿಖೆಯಲ್ಲಿ ನಮಗೆ ಇದು ಒಂದು ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ ಒಂದಾಗಿರೋ ಮರ್ಡರ್ ಅಂತ ಗೊತ್ತಾಗಿದೆ. ಇದರಲ್ಲಿ ಯಾರು ಮೃತ ಇದ್ದಾನೆ ಅವನು ಹೊಸಕೋಟೆಯಲ್ಲಿ ಇರೋದು, ಮತ್ತು ಇದರಲ್ಲಿ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರು ಕೂಡ ಇಲ್ಲಿ ಹೊಸಕೋಟೆಯಲ್ಲಿ ಇರೋದು. ಇಲ್ಲಿ ಅವರು ಈ ಒಂದು ವಿಚಾರವಾಗಿ ಒಂದು ಡಿಸ್ಕಷನ್ ಮಾಡೋದಕ್ಕೆ ಇಲ್ಲಿ ಕರೆದಾಗ ಮಾತಿಗೆ ಮಾತು ಬೆಳೆದು ಅದು it has resulted in murder. ಸದ್ಯಕ್ಕೆ ನಾವು ಅತಿ ಶೀಘ್ರದಲ್ಲೇ ಈ ಬಾಡಿಯನ್ನು ನಾವು ಶಿಫ್ಟ್ ಮಾಡಿ ಈ ಯಾರು ಆರೋಪಿಗಳಿದ್ದಾರೆ ಅವ್ರನ್ನ ಅತಿ ಶೀಘ್ರದಲ್ಲೇ ಬಂಧನ ಮಾಡೋದಕ್ಕೆ ಒಂದು ತಂಡವನ್ನು ಇನ್ಸ್ಪೆಕ್ಟರ್ ಹೆಡ್ಡಲ್ಲಿ ನಾವು ರಚನೆ ಮಾಡಿದ್ದೀವಿ. ಆದಷ್ಟು ಬೇಗ ಸಂಪೂರ್ಣ ಮಾಹಿತಿಯೊಂದಿಗೆ ಮತ್ತೊಮ್ಮೆ ನಿಮ್ಮನ್ನು ನಾನು ಮಾತಾಡಿಸ್ತೇನೆ.
ಯಾರಾದರೂ ವಶಕ್ಕೆ ತಗೊಳ್ಳೋದಾದ್ರೆ?
ಆ್ಯಸ್ ಆಫ್ ನಾವು ಅದರ ಬಗ್ಗೆ ಏನೂ ಕಮೆಂಟ್ ಮಾಡೋದಕ್ಕಾಗೋದಿಲ್ಲ. ಫಸ್ಟು FIR file ಆಗಲಿ. FIR file ಆದಮೇಲೆ ಅವ್ರ ಮೇಲೆ ಯಾರ್ಯಾರು ಅನುಮಾನ ಇದೆ ಅಂತ ಹೇಳ್ಕೊಂಡು ಇಮಿಡಿಯೇಟ್ಲಿ ನಾವು ನಮ್ಮ ಕಾರ್ಯಾಚರಣೆಯನ್ನು ಶುರು ಮಾಡ್ತೀವಿ.
ಈಗ ಸತ್ತಿರೋದು ಯಾರು, ಮರ್ಡರ್ ಆಗಿರೋದು ಯಾರು?
ಈಗ ತೀರ್ಕೊಂಡಿರೋರು ಮೃತ ಬಂದ್ಬಿಟ್ಟು ಅವರು ಎಲ್ಲ ಫ್ರೆಂಡ್ಸೇ, ಅವರು ಮೇಯ್ನು ಫ್ರೆಂಡ್ಸೇ. ಮೃತ ಬಂದ್ಬಿಟ್ಟು ಅಮೀನ್ ಅಂತ. ಆಮೇಲೆ ಇದರಲ್ಲಿ ಯಾರು ಮೇಯ್ನ್ ಅಕ್ಯೂಸ್ಡ್ ಇದ್ದಾರೆ ಅದರಲ್ಲಿ ಗಂಡ ಹೆಂಡತಿ ಜಗಳ ಶುರುವಾಗಿರೋದು ಈ ಇಲ್ಲಿಗಲ್ ಕಾಂಟ್ಯಾಕ್ಟ್ ವಿಚಾರವಾಗಿ. ಅದನ್ನು ಮಾತನಾಡೋದಕ್ಕೆ ಅವರೆಲ್ಲ ಈ ಹೊಸಕೋಟೆಯಲ್ಲಿದ್ದರೂ ಇಲ್ಲಿ ಹೆಂಡತಿ ಅವರ ಅಕ್ಕನ ಮನೆ ಇದೆ. ಸೊ ಇಲ್ಲಿಗೆ ಬಂದು ಅವರು ಅದ್ರ ಬಗ್ಗೆ ಮಾತಾಡೋದಕ್ಕೆ ಇಲ್ಲಿಗೆ ಬಂದಿದ್ದಾರೆ. ಅದನ್ನ ಬಂದಾಗ ಮಾತಿಗೆ ಮಾತು ಬೆಳೆದು ಇದು ಒಂದು ಕೃತ್ಯ ನಡೆದಿದೆ.
ಅದೇ ಅವ್ರು ಹೇಳ್ತಾ ಇದ್ದಾರೆ, ಮರ್ಡರ್ ಮಾಡಿದ್ವಿ, ಅದು ಇದು ಆ ಚಾಕು ಮತ್ತೆ ಇದು ಯೂಸ್ ಮಾಡಿದ್ವಿ ಅಂತ, ಇನ್ನೊಂದೆಲ್ಲ ಹೊರಗಡೆ ಇದೆ ಅಂತೆ. ಅದೆಲ್ಲ ನಿಮ್ಮ ಸಮ್ಮುಖದಲ್ಲಿ ನಾವು ವ್ಯವಹಾರ ಮಾಡಿಸ್ಕೊತೀವಿ. ಸೀಸ್ ಮಾಡಿಕೊಂಡು ಎಲ್ಲ ಲ್ಯಾಪ್ಟಾಪಲ್ಲಿ ಅದು ಮಾಡ್ಕೊಂಡು ಪ್ರಿಂಟ್ಔಟ್ ತೆಗೆದು ನಿಮ್ಗೆ ಸೈನ್ ಹಾಕೊಡ್ತೀವಿ. ನೀವು ಕನ್ನಡ ನಮ್ಮ ಜೊತೆಗೆ ಇರಬೇಕು. ಹ್ಞೂ ಹ್ಞೂ ಫೋಟೋ ತಗೊಳ್ಳಿ ನೀವು. ಅದು ನೀವು ಬರ ಇಲ್ಲಿ ಬರ, ಇಲ್ಲಿ ಬರ, ನೀನು ಬನ್ನಿ, ನೀವು ಬರ್ರಿ, ನೀವು ಬರ್ರಿ, ನೀವು ಬರ್ರಿ.
ಅಲ್ಲಿ ನಿಂತ್ಕೊಂಡ್ಬಿಡ್ರಿ, ಕಡೆಯಿಂದ ಫೋಟೋ ತಗೊಂಡು.
ಅದರಲ್ಲಿ ಕಾಣಬೇಕು.
ಇದೇ ರೋಡ್ ಬಂದಿದ್ದು.
ಬಂದು ಎಲ್ಲಿ ಹೋದ್ರಿ?
ಗಾಡಿಯಲ್ಲಿ ಇಟ್ಟು ಸಾಕಿಬು ಎರಡು ಮಚ್ಚಿಗಳು ಎತ್ಕೊಂಡ್ರೆ.
ಹಾ. ಸಾಕಿಬ.
ಸಾಕಿಬ್ ಎರಡು ಮಚ್ಚಿಗಳು ಎತ್ಕೊಂಡ್ರೆ.
ಹಾ.
ನಾನು ಎತ್ಕೊಂಡಿದ್ದೀನಿ.
ಹಾ.
ಹೊತ್ಕೊಂಡು ಹೊರಗಡೆ ಹೋಗಿದ್ದೆ.
ಎಲ್ಲಿ ಮನೆ ಅವ್ರದ್ದು?
ಇದೇ ಮನೆ.
ತೋರಿಸ್ತೀರಾ? ಏಯ್, ಬರ್ರಿ ನೀವು.
ಇವ್ರು ನೋಡ್ಬೇಕು ಎಲ್ಲಿ ಮರ್ಡರ್ ಮಾಡಿದ್ರು ಅಂತ ತೋರಿಸ್ತಾರೆ ಪ್ಲೇಸ್.
ತಮಾಷೆ ಮಾಡ್ತಾರೆ ಇಲ್ಲಿ. ಅಲ್ಲಿ ಏಯ್ ಏಯ್ ಇರಲಿ. ಹೋಗ ಮತ್ತೆ.
ಸಭೆ ನೀನು ಹೋಗು, ಇಂಪಾರ್ಟೆಂಟ್.
ಏನಕ್ಕೆ ಯೂಸ್ ಮಾಡಿದ್ರು? ಏನಕ್ಕೆ ಯೂಸ್ ಮಾಡಿದ್ರು? ಯಾರಿಗೆ? ಬೇರೆ ಹೊಡಿಯಕ? ನಿಜನಾ?